ಬೇರೆಯವರು ಉಪಯೋಗಿಸಿದ ಈ 6 ವಸ್ತುಗಳನ್ನು ನೀವು ಅಪ್ಪಿತಪ್ಪಿಯೂ ಉಪಯೋಗಿಸಬೇಡಿ. ಅವು ಯಾವುವೆಂದರೆ, ಬೇರೆಯವರು ಉಪಯೋಗಿಸಿದಂತಹ ಬಟ್ಟೆಯನ್ನು ನೀವು ಬಳಸಿದರೆ ನಿಮಗೆ ಆರೋಗ್ಯ ಸಮಸ್ಯೆ ಹಾಗೂ ಅದೃಷ್ಟ ಕುಂಠಿತವಾಗುತ್ತದೆ. ಬೇರೆಯವರು ಉಪಯೋಗಿಸಿದಂತಹ ಪೆನ್ ಅಥವಾ ಲೇಖನಿಯನ್ನು ನೀವು ಉಪಯೋಗಿಸಿದರೆ ನಿಮ್ಮ ಅಭಿವೃದ್ಧಿ ಮತ್ತು ಯಶಸ್ಸು ಕುಂಠಿತವಾಗುತ್ತದೆ. ಬೇರೆಯವರು ಉಪಯೋಗಿಸಿದಂತಹ ಗಡಿಯಾರವನ್ನು ನೀವು ಉಪಯೋಗಿಸಿದರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯವನ್ನು ಎದುರಿಸಬೇಕಾಗುತ್ತದೆ. ಬೇರೆಯವರು ಉಪಯೋಗಿಸಿದಂತಹ ಕರವಸ್ತ್ರ, ಬಾಚಣಿಗೆ, ಉಂಗುರ ಮತ್ತು ಉಪ್ಪನ್ನು ನೀವು ಉಪಯೋಗಿಸುವುದರಿಂದ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಬೇರೆಯವರು ಉಪಯೋಗಿಸಿದಂತಹ ಹಾಸಿಗೆಯನ್ನು ನೀವು ಉಪಯೋಗಿಸಿದರೆ ನಿಮ್ಮ ಜೀವನದಲ್ಲಿ ಬಡತನ ಹಾಗೂ ದಾರಿದ್ರ್ಯ ಆಹ್ವಾನಿಸಿದಂತಾಗುತ್ತದೆ. ಬೇರೆಯವರು ಉಪಯೋಗಿಸಿದಂತಹ ಸಿಂಧೂರ ಮತ್ತು ಬಳೆಗಳನ್ನು ನೀವು ಉಪಯೋಗಿಸಿದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಜಗಳ ಮತ್ತು ಸಮಸ್ಯೆಗಳು ಉಂಟಾಗುತ್ತದೆ.